ದೇವಿ, ನಾನು ನಿನ್ನ ತೋಟದ ಹತ್ರಕ್ಕೆ ಹೋಗ್ತೀನಿ. ಯಾರು ಒಬ್ರು ಇರಬೇಕು, ಇಲ್ಲಾಂದ್ರೆ ಹೂಗಳೆಲ್ಲ ಕಿತ್ಕೊಂಡು ಹೊರಟೋಗ್ತಾರೆ.
ಹ್ಞೂ ಸರಿ ಆಯ್ತು ಹೋಗು. ಇನ್ನೇನು ನಾವು ಅಷ್ಟೊತ್ತಿಗೆ ಬಿಟ್ಟು ಬರ್ತೀರಿ? ನಾಳೆ ಬೆಳಗ್ಗೆ ಡಿಸ್ಚಾರ್ಜ್ ಮಾಡ್ತಾರಂತೆ. ಇನ್ನು ನಾವೆಲ್ಲ ಇಲ್ಲೇನಕ್ಕ?
ನೋ ಸರಿ, ಹಂಗೆ ಮಾವನು ಕರ್ಕೊಂಡು ಹೋಗ್ತೀನಿ.
ಹ್ಞೂ ಕರ್ಕೊಂಡು ಹೋಗು.
ಏನು ಕೇಳಬೇಕಾಗಿತ್ತಲ್ಲ ದೇವಿ ನಿನ್ನ ಹತ್ರ.
ನನ್ನ ಹತ್ರ ಅದೇನೋ ಕೇಳು.
ಅದೇ ಸುನಂದಿ, ಅದೇನೋ ಮೊಬೈಲ್ ಇಟ್ಕೊಂಡು ಕರಿಮಣಿ ಮಾಲೀಕ ನೀನಲ್ಲ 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 ಅಂತ ಅದೇನೋ ಫೋನಾಗ ನೋಡ್ಕೊಂಡು ಮಾಡ್ತಾ ಇರ್ತಾಳಲ್ಲ, ಅದು ನೀನು ಒಂದು ಮಾಡ್ತೇವಿ, ನೀನು ಹೆಂಗೆ ಮಾಡ್ತೀಯ ನೋಡೋಣ. ಅವಳು ಎಷ್ಟು ಚೆನ್ನಾಗಿ ಹೇಳ್ತಾ ಇರ್ತಾಳೋ, ಕರಿಮಣಿ ಮಾಲೀಕ ನೀನಲ್ಲ ನೀನಲ್ಲ, ಮಲ್ಲಿಗೆ ಸಂಪಿಗೆ ತರದೆ ಹೋದರೆ ನೀ ನನಗೆ ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ಗೋಪಾಲ ಅಂತ ಹೇಳ್ತಾ ಇರ್ತಾಳೆ. ಹಂಗೆ ಹೇಳಿ ನೀನು.
ಈಗೇನು ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲ? ಹಾಂ, ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲ? ಹೆಂಗೆ ಬಂದು ಹೇಳ್ತಾವೆ ನೋಡಿ ಆಸ್ಪತ್ರೆಗೆ. ಹಾಡುಗಳು ಹೇಳ್ಬೇಕಂತೆ ಹಾಡುಗಳು. ಈ ವಯಸ್ಸಾಗ ಬೇಕಾ ಇದೆಲ್ಲ ನಮ್ಕ? ಹಾಂ.
ಅಯ್ಯ, ಏನು ಮಹಾ ವಯಸ್ಸಾಗೋಗೈತೆ ನಮ್ಕ? ಹಾ, ಹೇಳಿ ನೀನು, ಪರವಾಗಿಲ್ಲ. ನಿಕ ಫೋನು ಅವಳು ಸುನಂದಿ ಹತ್ರ ಅದೆಲ್ಲ ಕೋಲು ಅಂಥದ್ದೆಲ್ಲ ತಕೊಡ್ತೀನಿ. ಮಾಡ್ತೀಯಾ, ಹೇಳ್ತೀಯ ಆಡಿರ್ಲಿಲ್ಲ ನೀನು? ಹಾ, ನಾವಿಬ್ರು ಹೇಳೋಣ.
ಹಳಿನವರು ಮೊಮ್ಮಕ್ಕಳು ನಿನ್ನ ಮಕ್ಕಳು ತುಬುಕ್ಕು ನುಗ್ಗಿತಾರೆ ಮಕ್ಕಳು ತುಂಬ. ಏನಮ್ಮ ಈ ವಯಸ್ಸಿನಾಗ ನಿಮ್ಗೆ ಬಂದಿರೋದು ಅಂತ. ನಡಿ ಎದ್ದೇಳ್ ಮೇಲ್ಕ, ನಡಿ ತೋಟದ ಹತ್ರಕ್ಕ ಹೂವು ಬಿಡಿಸ್ ನಡಿ, ಬರ್ತೀನಿ ನಾನು ಹಿಂದೆನೆ.
ಏ ಹೇಳ್ತೇವಿ ನೀನು, ಒಂದೇ ಒಂದ್ಕಿತ ಹೇಳ್ಬಿಡು, ನಾನು ಹೊರ್ಟೋಗ್ಬಿಡ್ತೀನಿ. ಹೇಳ್ತೇವೆ.
ಎದ್ದೇಳ್ತೆ ಈ ಕಡೆಯಿಂದ ಕೊಟ್ರೆ ಹೆಂಗಿರ್ಬೇಕಾ? ಮಾನ ಮರ್ಯಾದೆ ಇಲ್ದೋನೆ. ಅವಳಿಗಂತೂ ಮಾಡಕ್ ಕೆಲಸ ಇಲ್ಲ, ಬಿಟ್ಟಂಗೆ ಅದೇನೋ ಹೇಳ್ತಾರಲ್ಲ ಹಂಗೆ ಬಿಟ್ಕೂದ್ರೆ ಬಿಟ್ಟಂಗೆ ಬಿಟ್ಟಿದ್ದೀರಿ. ಅದಕ್ಕೆ ಅವಳು ಹಂಗೆ ಆಡ್ತಾವಳೆ. ಊರಾಗಿನ ಜನ ಎಲ್ಲ ಎಷ್ಟು ಬೇಕಂತ ಅವ್ರು ನಿಂಗೆ ತಿಳಿದ? ಹಾ.
ಅಯ್ಯ, ಅವಳ ಕತೆ ಇವಾಗ ನಿನ್ನ ಹತ್ರ ಹೇಳಿದ್ನಾ? ನಿನ್ನನ್ನು ಹಾಡು ಹೇಳು ಅಂತ ಕೇಳ್ತಾ ಇದ್ದೀನಿ ನಾನು. ಹೇಳು ಹಾಡು. ಕರಿಮಣಿ ಮಾಲೀಕ ನೀನಲ್ಲ ನೀನಲ್ಲ ಓನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ.
ಅವನೇ ಅವನು ರಾಹುಲ್ನು? ಹಾ.
ಒನ್ಸ್ ಮೋರ್ ಒನ್ಸ್ ಮೋರ್ ಬೆಳ್ಳುಳ್ಳಿ ಕಬಾಬು ಆ ರಾಹುಲ್ನವನು.
ಮಾನ ಮರ್ಯಾದೆ ಬಿಟ್ಟೋನೆ. ನಡಿ ಇಲ್ಲಿಂದ, ಎದ್ದೇಳ್ ಮೇಲ್ಕ. ಸಿಗ್ಗಾಗಲ್ಲ ನಿನ್ ಮಕ್ಕಕ್ಕ. ಇಲ್ಲಿ ಬಂದು ಕೇಳ್ತಾವನೆ ಹಾಡು ಹೇಳ್ಬೇಕಂತ ಹಾಡು. ಈ ವಯಸ್ಸಿನಾಗ ಬೇಕು ಹೆಂಗ್ ನೀನು 16 ವರ್ಷದ ಹುಡುಗ ನೋಡು, ಎಲ್ಲ ಬೇಕು ನಿಂಕ.
ಅಯ್ಯ, ಏನು 16 ವರ್ಷದ ಹುಡುಗನೇ ವೀಡಿಯೋಗಳು ಮಾಡ್ಬೇಕಾ? ನಾವು ಮಾಡ್ಕೊತಾ ನಡಿ, ನಾವು ಇನ್ಸ್ಟಾಗ್ರಾಮಾಗ ವೀಡಿಯೋಗಳು ಮಾಡೋಣ. ಅಲ್ಲಿ ತೋಟದಾಗ ಹೆಂಗೋ ಅಲ್ಲಿ ಬಿದ್ದಿರ್ತೀರಲ್ಲ, ಫೋನ್ ಅಂತ ತಕೊಂತೀನಿ, ಮಾಡೋದು ನಡಿ. ಗಂಡ ಹೆಂಡ್ತಿ ಜೊತೆಗೆ ಮಾಡಿದ್ರೆ ಹಾ ಎಲ್ಲರೂ ನೋಡ್ತಾರೆ. ನಡಿ ಹೋಗೋಣ ನಡಿ.
ಎದ್ದು ಓತಿಯೇ ಇಲ್ಲ ಇವಾಗ? ನನ್ನ ಕೈಗೆ ಏನೋ ಗಾಚಾರ ಅದೇ ನಿಂಕ.
ನೀನು ಹಾಡು ಹೇಳೋವರೆಗೂ ನಾನು ಎದ್ದು ಹೋಗೋದೇ ಇಲ್ಲ. ಅದೇನು ಮಾಡ್ತೀಯೋ ಮಾಡ್ಕೋ.
ಅಲ್ಲ, ನೆಂಟ್ರಿಷ್ಟೆಲ್ಲ ತುಂಬೋಗೋರೆ ಆಸ್ಪತ್ರೆಗ? ಹಾ, ನಿಂಗೆ ಯಾವ ಚಿಂತೆ ನೋಡು. ಅವ್ರಿಗೊಂದು ಚಿಂತೆ ಆದ್ರೆ ನಿಂಕೊಂದು ಚಿಂತೆ. ನಾನು ಇದೇನಪ್ಪ ನನ್ನ ಹಳಿನ ಕಾಲಿಗೆ ಬತ್ತವೋ ಬರಲ್ಲ, ಮೇಲಾತವೋ ಇಲ್ಲೋ ಅಂತ ನನ್ನ ಚಿಂತೆ ನಂಕಾದ್ರೆ ನಿಂಕೊಂದು ಚಿಂತೆ ನೋಡ್ದಾ? ಚಿಂತೆ ಇಲ್ದೊಂದು ಸಂತಾಗೂ ನಿದ್ದೆ ಅಂತ ಹಂಗಾಯ್ತು ನಿನ್ ಕತೆ.
ಹೇಳ್ದೇವೆ ಬಿರಿನಾ, ಹೇಳೆ.
ಅಯ್ಯ, ನೀನು ಒಟ್ಟೂರ್ದೋಗ ನಿಂಗೇನು ಬರ್ಬಾರ್ದು ಬಂದಿರೋದು? ಹಾ, ಹಾಡೇಳು ಹಾಡೇಳು ಅಂತ ಕೂತ್ಕೊಂಡಿದ್ಯಾ? ಹಾಡೇಳೋ ವಯಸ್ಸ ನಮ್ದು? ದೇವರ ಶಿವ ಅನ್ನೋ ಕಾಲ ಇವಾಗ.
ಊರು ಹೋಗು ಅಂತದೆ, ಕಾಡು ಬಾ ಅಂತದೆ. ನಿಂಗೇನ್ ಬಂದಿರೋದು ಈ ವಯಸ್ಸಾಗ?
ಯಾವ ವಯಸ್ಸೋ ಯಾವ್ದೋ ನನಗಂತೂ ತಿಳಿದು. ಇವಾಗ ನೀನು ಹಾಡು ಹೇಳೇಬೇಕು. ಹಾಡು ಹೇಳೋವರೆಗೂ ನಾನು ಇಲ್ಲಿಂದ ಕದ್ಲೋದೇ ಇಲ್ಲ.
ತಡಿ, ನಿಮ್ಮ ಅಳಿನವ್ರನ್ನೆಲ್ಲ ಕೂಗ್ತೀನಿ. ನಿಮ್ಮ ಅಳಿನವ್ರನ್ನ, ಮಕ್ಕಳನ್ನ, ಮೊಮ್ಮಕ್ಕಳನ್ನೆಲ್ಲ ಅವ್ರು ಹೇಳ್ತಾರೆ ಹಾಡು.
ಅವ್ರವ್ರ ಎಂಟ್ರ ಮುಂದೆ ಅವ್ರವ್ರು ಹೇಳ್ಕೊಂತಾರೆ. ನೀನು ಹೇಳೇ, ನೀನು ಹೇಳು.
ಇವಾಗ ನಿನ್ನೆ ಸುನಂದ್ ಹೇಳ್ತಾ ಇರಲಿಲ್ಲ ಎರಡನೇ ಅಂಟ್ರು ನನ್ನ ಪ್ರಾಣ ಯಾಕೆ ತಿಂತ ಇದೀಯಾ?
ನೋಡ, ಅವಳ ಕತೆ ನನಗೆ ಬೇಕಾಗಿಲ್ಲ. ಇವಾಗ ನೀನು ಹೇಳ್ಬೇಕು ಅಷ್ಟೇ.
ಅಯ್ಯೋ, ಒಳ್ಳೆ ಕತೆ ಐತಲ್ಲ ಈ ಮುಂಡೆ ಮಗಂದು. ಇವ್ನು ಹೊಟ್ಟೆ ಉರ್ದೋಗ ಏನು ಹಿಂಗ್ ತಲ್ಕ ತಿಂತವ್ನೆ? ಹಾಸ್ಪಿಟ್ಲಾಗ ನಾನು ದೇವ್ರಂತ ಇಲ್ಲಿ ಕೂತಿದ್ರೆ ಇವ್ನ್ಗೇನು ಬಂದಿರೋದು? ಅಯ್ಯ, ಎದ್ದೋಗು, ನಿಮ್ಮ ಮಾನ ಮರ್ಯಾದಿಲ್ದೋನೆ, ಎದ್ದೋಗು. ವಿಜಯಪ್ಪನ ಅಜಯಪ್ಪನ ಬಂದ್ರೆ ನಗುದಾರ ಹೋಗು. ಏನ್ ನಮ್ಮ ಮತ್ತೆ ನಮ್ಮ ಅವ್ನು ಈ ವಯಸ್ಸಿನಾಗ ಹಿಂಗೆ ಮಾಡ್ತಾವ್ರೆ ಅಂತ. ಎದ್ದೇಳ್ ಮೇಲಕ.
ಏ, ಅದು ಯಾರನ್ನ ಬರಲಿ ಯಾರನ್ನ ಬಿಡ್ಲಿ, ಬೇಕಾಗಿಲ್ಲ ನಂಕ. ಇವಾಗ ನೀನು ಯಾರು ಹೇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ಇಲ್ಲಿಂದ ಕದ್ಲಲ್ಲ.
ಅಯ್ಯೋ, ಒಳ್ಳೆ ಹುಚ್ಚು ಮುಂಡೆ ಮಗನ್ ಸವಾಸ ಆಯ್ತಲ್ಲ ನಂಕ. ಬೆಳಗ್ಗೆ ಬೆಳಗ್ಗೆ ನೀ ಏನ್ ನಿಂಕ ಕುಡ್ಬಿಟ್ಟು ಬಂದಿದ್ಯಾ ಹೆಂಗೆ?
ನೀನೇನ ಅನ್ಕ, ನೀನು ಯಾರು ಹೇಳು, ನಾನು ಓದ್ತೀನಿ, ತೋಟದ ಹತ್ರಕ್ಕೆ ಹೋಗ್ಬೇಕು.
ವಿಜಯಪ್ಪ, ವಿಜಯಪ್ಪ.
ಏ, ಏನು ಕೇಳ್ತೀವಿ? ಏನಕ್ಕೆ ಕೂಗ್ತಾ ಇರೋದು?
ಅಳಿನ್ ಬಂದು ಹೇಳ್ತಾನೆ ತಡಿ, ಅವ್ರು ಕೇಳಿಸ್ಕೊಳಿಯ.
ಇಲ್ಲ, ಯಾವಳಿ ಇವಳು? ಹೇಳಿ ಹಾಡು.
ಅಯ್ಯೋ, ನೀನು ಒಟ್ಟು ಹೋಗ ಹೋಗು.
ಅದಕ್ಕೆ ಹೇಳು, ಇವಾಗ ಹೇಳು.
ಕರಿಮಣಿ ಮಾಲೀಕ ನೀನಲ್ಲ, ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ, ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಓ ಸೂಪರ್ ಸೂಪರ್, ಚೆನ್ನಾಗಿ ಹೇಳ್ತೀಯಲ್ಲ ದೇವಿ. ಹಂಗೆ ಹೇಳು, ಹಂಗೆ ಹೇಳು, ಇನ್ನು ಬೇರೆ ಹಾಡುಗಳು ಹಂಗೆ ಹೇಳು.
ಎದ್ದೋತಿಯಾ ಸುಮ್ಮನೆ? ಹಾ, ಅಖಿಲಮ್ಮ ನಿನ್ನ ಬಂದಾಳ, ಎದ್ ನಡಿ ಇಲ್ಲಿಂದ.
ನಡಿ ನಡಿ, ತೋಟದ ಹತ್ರಕ್ಕೆ ನಡಿ, ಅವಾಗ ಹೇಳ್ತೀನಿ ನಡಿ ನಿಂಕ.
ಅಯ್ಯ, ಅದ್ಯಾಕೆ ಮಾನ ಮರ್ಯಾದೆ ಆಗಲ್ಲ ನಿಂಕ? ಎದೇಳ್ ಮೇಲ್ಕ.
ಓ, ಏನಣ್ಣ, ಗಂಡ ಹೆಂಡ್ತಿ ಇಬ್ರು ಏನೋ ಮಾತಾಡ್ತಾ ಇದ್ದೀರಿ?
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಇದೇನಣ್ಣ ಇದು, ಈ ಹಾಡು ಹೇಳ್ತಾ ಇದೀಯಾ?
ಯಾರನೇನಮ್ಮ, ದ್ಯಾವಿ ಕೈಲಿ ಹೇಳಿಸ್ತಾ ಇದ್ದೀನಿ ನಾನು.
ಓ, ದ್ಯಾವಮ್ಮ ಈ ಹಾಡು ಹೇಳಿದ್ಲೇನಾ?
ಹ್ಞೂ, ಹೇಳಲ್ಲ ಹೇಳಲ್ಲ ಅಂತಂದ್ಲು. ಇಷ್ಟೊತ್ತು ಬಲವಂತ ಮಾಡಿ ಹೇಳ್ಸಿದ್ದೀನಿ.
ದ್ಯಾವಮ್ಮ, ಅದು ಹೆಂಗೆ ಹೇಳ್ತೀಯ ಹೇಳ್ತೇವಮ್ಮ, ನನ್ನ ಎದುರುಗನು ಹಾಸ್ಪಿಟ್ಲಿಗೆ ಇದ್ದಿದ್ದು ಬೇಜಾರಾಗೋಯ್ತು. ಇವಾಗ ನಮ್ಮ ಮನ್ಸಿಗೆ ಅಷ್ಟು ಖುಷಿ ಸಿಕ್ಲಿ.
ಅಯ್ಯೋ ಅಖಿಲಮ್ಮ, ಅವ್ರ ಮಾತು ಕೇಳ್ರಿ. ಅಯ್ಯಪ್ಪ ನನ್ನ ತಲೆ ಲೂಚು, ಏನೋ ಹೇಳ್ತಾನೆ. ನಾನು ಯಾವ ಹಾಡು ಹೇಳಲ್ಲ, ಸುಮ್ಮನೆ ಇರಕ್ಕಿಲ್ಲಮ್ಮ.
ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ, ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಅದ್ಯಾಕೆ ನಿಂಗೆ ಮಾನ ಮರ್ಯಾದೆ ಆಗಲ್ಲಪ್ಪ? ಥೂ, ಈ ವಯಸ್ಸಿನಾಗ. ನಡಿ, ತೋಟದಕ್ಕೆ ನಡಿ.
ಸರಮ್ಮ, ನಾನು ಓದ್ತೀನಿ, ತೋಟದ ಹತ್ರ ಹೂವು ಬಿಡಿಸ್ಬೇಕು.
ಹ್ಞೂ ಸರಿಣ್ಣ, ಆಯಿತು. ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ನಮ್ಮ ಚಾನಲಲ್ಲಿ ಬರೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ದಯವಿಟ್ಟು ಲೈಕ್ ಮಾಡಿ. ತುಂಬ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನನ್ನ ಚಾನಲು ನನಗೆ ಜಾಸ್ತಿ ನೋಟಿಫಿಕೇಷನ್ ಕೊಡ್ತಾ ಇದ್ದಾರೆ, ನೋ ವ್ಯೂಸ್ ನೋ ಲೈಕ್ಸ್ ಅಂತ. ವ್ಯೂಸ್ ಅಂತೂ ಯಾರೂ ನೋಡಲ್ಲ, ಏನು ಮಾಡೋಕ್ಕಾಗಲ್ಲ. ಇವಾಗ ನೋಡೋರಾದ್ರೂ ಒಂದೊಂದು ಲೈಕ್ ಆದರೂ ಕೊಡಿ. ಮಿನಿಮಮ್ ಒಂದು 500 ಲೈಕ್ ಆದರೂ ಬಂದರೆ ನನಗೂ ಖುಷಿ ಅಲ್ವಾ? ಮತ್ತು ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡ್ಬೋದು. ಲೈಕೇ ಕೊಡಲ್ಲ, ಯಾಕೆ ಕೊಡಲ್ಲ? 10 ನಿಮಿಷ 8 ನಿಮಿಷ ವೀಡಿಯೋ ನೋಡ್ತೀರಾ? ವೀಡಿಯೋ ನೋಡುವಾಗ ಒಂದು ಲೈಕ್ ಕೊಡಿ, ದಯವಿಟ್ಟು ಸಪೋರ್ಟ್ ಮಾಡಿ.
ದೇವಮ್ಮ, ನಾನು ಓದ್ತೀನಮ್ಮ. ಸವಿತಾ ಏನೋ ಒಂದೆರಡು ದಿವಸ ಇದ್ಬಿಟ್ಟು ಬರ್ತೀನಿ ಅಖಿಲಮ್ಮ ಅಂತಂದ್ರೆ ಇರಲಿ ಪಾಪ, ನಾನು ಓದ್ತೀನಮ್ಮ. ಇನ್ನು ನಾಳೆ ಡಿಸ್ಚಾರ್ಜ್ ಮಾಡ್ತಾರಂತೆ, ಮಾಡಲಿ. ನಾವು ಇವತ್ತು ಹೊರಡ್ತೀರಮ್ಮ.
ಸರಿ ಅಖಿಲಮ್ಮ, ನಾನು ನೋಡ್ಕೊಂತೀನಿ, ನೀವು ಹೋಗಿ. ನಿಮ್ಮ ಮನೆ ಹತ್ರ ಎಲ್ಲ ಬಾಗ್ಲಾಕೊಂಡ್ ಬಂದಿದ್ರಿ, ನಾ ಮನೆ ಕೆಲಸ ಮಾಡೋರು ನಾನು ನಂಬಕ್ಕಾಗಲ್ಲ ಇವಾಗಿನ ಕಾಲದಾಗ.
ನಂಬಕ್ಕಾಗಲ್ಲ, ನಂಬಕ್ಕಾಗಲ್ಲ ದೇವಮ್ಮ. ನಾನು ಹೊರಡ್ತೀನಿ ದೇವಮ್ಮ ಇನ್ನು.
ಹ್ಞೂ ಸರಿ ಅಖಿಲಮ್ಮ. ಶಂಕರಣ್ಣ ಎಲ್ಲದ್ರ?
ಅವರ ಕಾರ ಕೂತವ್ರೆ. ನಾನು ಸವಿತಾ ಬರ್ತಾಳೆ ಅಂತ ಅನ್ಕೊಂಡಿದ್ದೆ. ಇಲ್ಲ ಅಖಿಲಮ್ಮ, 2 ದಿವಸ ಇದ್ಬಿಟ್ಟು ಬರ್ತೀನಿ ಅಂತ ಬಾಯ್ ಬಿಟ್ಟು ಕೇಳಿದ್ಮೇಲೆ ಹೆಂಗೆ ಮಗುನ ಬಲವಂತವಾಗಿ ಕರ್ಕೊಂಡು ಹೋಗೋದ? ಇದ್ಬಿಟ್ಟು ಒಂದೆರಡು ದಿವಸ ಬರಲಿ. ಬರ್ಲಾ ದೇವಮ್ಮ?
ಹ್ಞೂ ಸರಿನಮ್ಮ, ಆಯಿತು.
ಅತ್ತೆ, ನೀವು ಹೊರಡ್ಬೋದಾಗಿತ್ತಲ್ಲ?
ಇಲ್ಲಪ್ಪ, ನಾನು ಶೋಭಿತಾ ಜೊತೆಗೆ ಇರ್ತೀನಿ. ಹಂಗೆ ಡಿಸ್ಚಾರ್ಜ್ ಮಾಡಿದ್ಮೇಲೆ ಮನ್ಕೋತೀನಪ್ಪ.
ಇಲ್ಲ, ನಾನು ನೋಡ್ಕೊತೀನಿ, ನೀವು ಹೋಗಿ. ಸುಮ್ಮನೆ ಇನ್ನು ಯಾಕೆ ಹಾಸ್ಪಿಟ್ಲಲ್ಲಿ?
ಹೌದಾ, ಹೋಗೋದೇನಪ್ಪ ಹಂಗಾದ್ರೆ?
ಹ್ಞೂ ಹೋಗಿ. ಅಜಯ್ ಕವಿತನ, ಸವಿತನ, ಆಮೇಲೆ ಸಂಗೀತ ಅಕ್ಕ, ರೇಖಾ, ರಶ್ಮಿ, ರಕ್ಷಣ್ ಕರ್ಕೊಂಡು ಅವ್ನು ಹೋದ. ನೀವು ಆವಾಗೇನೋ ಹೋಗ್ಬೇಕಾಗಿತ್ತಲ್ಲ?
ಇಲ್ಲ, ನಾನು ಇರೋಣ ಅಂತ ಅನ್ಕಣಪ್ಪ ಶೋಭಿತಾ ಜೊತೆಗ.
ಹ್ಞೂ ಆಯ್ತು ಅತ್ತೆ, ಸರಿ ಇರ್ರಿ, ನಾನು ಇಲ್ಲೇ ಇರ್ತೀನಿ. ಅಜಯ್ ಹೋದ ಅವನು.
ನೀನು ಹೋಗಪ್ಪ, ಎಷ್ಟು ಕೆಲಸಗಳಿರ್ತಾವೋ ಏನೋ. ಇನ್ನು ನಾಳೆ ಡಿಸ್ಚಾರ್ಜ್ ಮಾಡೋದು ತಾನೇ, ಏನು ಎಮರ್ಜೆನ್ಸಿ ಏನಿಲ್ಲಲ್ಲ?
ಇಲ್ಲ ಅತ್ತೆ, ಏನು ಎಮರ್ಜೆನ್ಸಿ ಏನೂ ಇಲ್ಲ, ಎಲ್ಲ ಮುಗೀತು, ಡಿಸ್ಚಾರ್ಜ್ ಮಾಡಿಸೋದಷ್ಟೇ. ಹಲೋ, ಹೇಳಿ ಕಾರುಣ್ಯ ಮೇಡಮ್.
ವಿಜಯ್ ಅವರೇ, ಎಲ್ಲಿದ್ರ ವಿಜಯ್ ಅವರೇ?
ಮೇಡಮ್, ನಾನು ನಮ್ಮ ಅತ್ತೆ ಊರಲ್ಲಿದ್ದೀನಿ, ಹೇಳಿ ಮೇಡಮ್.
ವಿಜಯ್ ಅವರೇ, ನಿಮ್ಮ ಹತ್ರ ದತ್ತು ತಗೊಂಡಿದ್ನಲ್ಲ ಚಿನ್ನು ಅಂತ ಮಗುನ, ಆ ಮಗು ಇವಾಗ ಕಾಣಿಸ್ತಾ ಇಲ್ಲ ವಿಜಯ್ ಅವರೇ. ಇಲ್ಲೇ ಆಟ ಆಡ್ತಾ ಇರ್ತಾನೆ ಅಂತ ಬಿಟ್ಬಿಟ್ಟು ಒಳಗಡೆ ಹೋಗಿದ್ದೆ. ಟಿಫನ್ ರೆಡಿ ಮಾಡ್ತಾ ಇದ್ದೆ ವಿಜಯ್ ಅವರೇ. ಬಂದು ನೋಡೋಷ್ಟರಲ್ಲಿ ಇಲ್ಲ ಅವನು. ನಮ್ಮನೆಯವ್ರು ಬೇರೆ ಎಲ್ಲ ಹೋಗಿದ್ದಾರೆ. ಅವ್ರು ಬರೋ ದಿನ 3-4 ದಿವಸ ಆಗುತ್ತೆ ವಿಜಯ್ ಅವರೇ. ನಿಮಗೆ ಕೈ ಮುಗಿದು ಕೇಳ್ಕೊತೀನಿ ವಿಜಯ್ ಅವರೇ, ಅವನೇ ನನ್ನ ಪ್ರಪಂಚ. ಅವನು ಎಲ್ಲಿದ್ದಾನ ಹುಡ್ಕೊಂಡು ಬನ್ನಿ ವಿಜಯ್ ಅವರೇ. ನಿಮ್ಮ ಕಾಲ್ಗಾದ್ರೂ ಬಿಡ್ತೀನಿ. ಅವ್ನು ನನ್ನ ಜೊತೆ ಇರೋಷ್ಟೊತ್ತು ನನ್ನ ಪ್ರಪಂಚನೇ ಮರ್ತು ಬಿಡ್ತೀನಿ ವಿಜಯ್ ಅವರೇ. ಅಷ್ಟು ಚೆನ್ನಾಗಿ ಆಟ ಆಡೋದು, ಮಾತಾಡೋದು ಎಲ್ಲ ಮಾಡ್ತಾನೆ. ನಿಮ್ಮ ಕಾಲಿಗೆ ಬೀಳ್ತೀನಿ, ಬನ್ನಿ ವಿಜಯ್ ಅವರೇ.
ಅಲ್ಲ ಮೇಡಮ್, ಮನೆ ಒಳಗಿದ್ದಿದ್ದು ಮಗು ಕಾಣ್ತಾ ಇಲ್ಲ ಅಂತಂದರೆ ಏನು ಅರ್ಥ ಮೇಡಮ್?
ಆವತ್ತೇ ನಮ್ಮ ಯಜಮಾನ್ರಿಗೆ ಹೇಳ್ದೆ CC camera ಒಂದು ಫಿಟ್ ಮಾಡಿ ಹಾಲಲ್ಲಿ ಅಂತ. ಅವ್ರು ಏನಕ್ಕೆ ಬಿಡು ಬೇಡ ಅಂತಂದ್ರು. ಇವತ್ತು ಮಗು ಕಾಣ್ತಾ ಇಲ್ಲ ವಿಜಯ್ ಅವರೇ. ಏನಾಗಿದೆ ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇವಾಗ ನೀವೇ ನನಗೆ ದಿಕ್ಕು. ಅವನಿಲ್ಲ ಅಂತಂದರೆ ನಾನು ಇರೋದೇ ಇಲ್ಲ ವಿಜಯ್ ಅವರೇ.
ಅಳ್ಬೇಡಿ ಮೇಡಮ್, ಅಳ್ಬೇಡಿ, ಬರ್ತೀನಿ ನಾನು, ಬರ್ತೀನಿ. ಪೊಲೀಸ್ ಕಂಪ್ಲೇಂಟ್ ಏನಾದರೂ ಕೊಟ್ಟರೆ ಮೇಡಮ್?
ಇನ್ನೂ ಇಲ್ಲ ವಿಜಯ್ ಅವರೇ, ನಿಮಗೆ ಫೋನ್ ಮಾಡಿದ್ದು ನಾನು. ಮಗು ಎಲ್ಲೋಗೈತೆ ಏನು ಅಂತ ನನಗೇನು ಗೊತ್ತಾಗ್ತಾ ಇಲ್ಲ.
ಅಳ್ಬೇಡಿ ಮೇಡಮ್, ನಾನು ಬರ್ತಾ ಇದ್ದೀನಿ. ಇನ್ನು 1 ಅವರ್ ಅಷ್ಟೇ, ನಾನು ಅಲ್ಲಿರ್ತೀನಿ ಮೇಡಮ್, ಅಳ್ಬೇಡಿ.
ಬೇಗ ಬನ್ನಿ ವಿಜಯ್ ಅವರೇ.